ವಿರಾಜಪೇಟೆ ಕಾವೇರಿ ವಿದ್ಯಾಸಂಸ್ಥೆಯ ಗೇಣಿ ಮತ್ತು ಪಹಣಿ ಪತ್ರವನ್ನು ಶಾಸಕ ಎಎಸ್ ಪೊನ್ನಣ್ಣ ಅವರು ಕಾವೇರಿ ಕಾಲೇಜಿನ ಪ್ರಾಂಶುಪಾಲರಿಗೆ ಹಸ್ತಾಂತರ ಮಾಡಿದರು. 1980ರಲ್ಲಿ ಆರಂಭವಾದ ಕಾವೇರಿ ಕಾಲೇಜು ವಿರಾಜಪೇಟೆಯ ಜಾಗದ ಮೂಲ ಗೇಣಿ ಮತ್ತು ಪಹಣಿ ಪತ್ರ ಸ್ಥಳದ ಮೂಲ ಮಾಲೀಕರಾದ ಕೀತಿಯಂಡ ಅಪ್ಪಾಜಿ ಅವರ ಹೆಸರಲ್ಲೇ ಇತ್ತು. 42 ವರ್ಷಗಳಿಂದ ವಿದ್ಯಾಸಂಸ್ಥೆಯವರು ಎಷ್ಟೇ ಪ್ರಯತ್ನಪಟ್ಟರೂ ಸ್ಥಳದ ಮಾಲೀಕತ್ವವನ್ನು ವಿದ್ಯಾಸಂಸ್ಥೆಯ ಹೆಸರಿಗೆ ಬದಲಾಯಿಸಲು ಸಾಧ್ಯವಾಗಲಿಲ್ಲ. ಈ ವಿಚಾರದ ಬಗ್ಗೆ ವಿರಾಜಪೇಟೆ ಪಟ್ಟಣ ಪಂಚಾಯಿತಿಯ ಸದಸ್ಯರಾದ ದೇಚಂಬ ಕಾಳಪ್ಪ ಅವರು ವಿರಾಜಪೇಟೆಯ ಶಾಸಕರಾದ ಎಎಸ್ ಪೊನ್ನಣ್ಣ ಅವರ ಗಮನಕ್ಕೆ ತಂದರು. ಶಾಸಕರು ಈ ವಿಚಾರದ ಬಗ್ಗೆ ಮುತುವರ್ಜಿ ವಹಿಸಿ ಕಂದಾಯ ಇಲಾಖೆ ಅಧಿಕಾರಿಗಳಿಗೆ ಸೂಚನೆ ನೀಡಿ ಕೀತಿಯಂಡ ಅಪ್ಪಾಜಿ ಅವರ ಹೆಸರಲ್ಲಿದ್ದ ಗೇಣಿ ಮತ್ತು ಪಹಣಿ ಪತ್ರವನ್ನು ಕಾವೇರಿ ವಿದ್ಯಾಸಂಸ್ಥೆ ಗೋಣಿಕೊಪ್ಪದ ಹೆಸರಿಗೆ ಬದಲಾಯಿಸಿ ತಮ್ಮ ಕಚೇರಿಯಲ್ಲಿ ಗೇಣಿ ಮತ್ತು ಪಹಣಿ ಪತ್ರವನ್ನು ಕಾವೇರಿ ವಿದ್ಯಾಸಂಸ್ಥೆಗೆ ಹಸ್ತಾಂತರ ಮಾಡಿದರು. ಈ ಸಂದರ್ಭ ಆಡಳಿತ ಮಂಡಳಿಯ ಪರವಾಗಿ ಕಾಲೇಜಿನ ಪ್ರಾಂಶುಪಾಲರಾದ ಬೆನಡಿಕ್ಟ್ ಆರ್ ಸಲ್ದಾನ ಮತ್ತು ಉಪನ್ಯಾಸಕ ವರ್ಗದವರು ಪತ್ರವನ್ನು ಸ್ವೀಕಾರ ಮಾಡಿದರು. ಪತ್ರವನ್ನು ಹಸ್ತಾಂತರಿಸಿ ಮಾತನಾಡಿದ ಶಾಸಕರು, ಕಾವೇರಿ ವಿದ್ಯಾಸಂಸ್ಥೆ 42 ವರ್ಷಗಳಿಂದ ಉತ್ತಮ ರೀತಿಯ ವಿದ್ಯಾಭ್ಯಾಸವನ್ನು ನೀಡ್ತಾ ಇದ್ದು, ಸಮಾಜಕ್ಕೆ ಉತ್ತಮ ಕೊಡುಗೆಯನ್ನು ನೀಡುವಂತಹ ವಿದ್ಯಾರ್ಥಿಗಳನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ. ಇದೇ ರೀತಿ ಸಮಾಜಕ್ಕೆ ಅವರ ಸೇವೆ ಮುಂದುವರಲಿ ಎಂದು ಹಾರೈಸಿದರು. ಈ ಸಂದರ್ಭ ಕಾವೇರಿ ಪದವಿಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ಎನ್ಎಂ ನಾಣಯ್ಯ, ಐಕ್ಯೂಎಸಿ ಸಂಚಾಲಕಿ ಡಾಕ್ಟರ್ ಕೆಜಿ ವೀಣಾ, ಅಧೀಕ್ಷಕರಾದ ಜಗದೀಶ್ ಬಿಎಸ್, ಸೋಮನಾಥ್, ಉಪನ್ಯಾಸಕರಾದ ರಾಘವೇಂದ್ರ ಎಲ್ಆರ್, ಅಕ್ಷಿತಾ ನಾಯಕ್ ಟಿ, ಸುನಿಲ್ ಕುಮಾರ್ ಬಿಬಿ ಪಾಲ್ಗೊಂಡಿದ್ದರು.
ಜಾಗದ ಮೇಲೆ ಸಂಪೂರ್ಣವಾದಂಥ ಹಕ್ಕನ್ನು ಕೊಡಲಿಕ್ಕೋಸ್ಕರ ಕಂದಾಯ ಇಲಾಖೆಯಿಂದ ಬರಬೇಕಾಗಿರುವಂಥ ದಾಖಲಾತಿಗಳನ್ನು ಬಹಳ ವರ್ಷಗಳ, ದಶಕಗಳ ಪ್ರಯತ್ನ ಆಗಿದ್ದರೂ ಕೂಡ ಸಿಕ್ಕಿರಲಿಲ್ಲ. ಅದು ನನ್ನ ಗಮನಕ್ಕೆ ತಂದರು ನಮ್ಮ ದೇಚಮ್ಮನವರು ಮತ್ತು ಎಲ್ಲರೂ ಕೂಡ ತಂದು ನನ್ನ ಗಮನಕ್ಕೆ, ರಾಜೇಶ್ ಎಲ್ಲರೂ ಗಮನಕ್ಕೆ ತಂದಿದ ತಕ್ಷಣ ನಾನು ಅದಕ್ಕೆ ಕಂದಾಯ ಇಲಾಖೆ ಅಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟು ಈಗ ಅದನ್ನು ಅವರಿಗೆ RTC ಮತ್ತು ಮ್ಯೂಟೇಷನ್ ಆಗಿದೆ. ಅದಕ್ಕೆ ಅವರಿಗೆ ಅಭಿನಂದನೆಗಳು. ಸಂಸ್ಥೆಯ ಇತಿಹಾಸದಂತೆ ಮುಂದೆ ಕೂಡ ಅವರು ಕೆಲಸವನ್ನು ಮಾಡಿ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡುವಂಥ ಒಂದು ಪುಣ್ಯದ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಎಲ್ಲ ರೀತಿಯಾದಂಥ ಸಹಕಾರ ಸದಾ ಇರ್ತದೆ.
ಸೊ ನಮ್ಮ ಆಡಳಿತ ಮಂಡಳಿಯ ಪರವಾಗಿ ತಮಗೆ ಹೃತ್ಪೂರ್ವಕ ಧನ್ಯವಾದ ಸಮರ್ಪಿಸ್ತೀವಿ ಸರ್. 44 ವರ್ಷದಿಂದ ಆಗದೇ ಇರತಕ್ಕಂಥ ಕಾರ್ಯಗಳು ಇವತ್ತು ನೀವು ಮಾಡಿಕೊಟ್ಟಿದ್ದೀರಿ. ಅದರಿಂದ ಎಲ್ಲ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು, ನಮ್ಮ ಕಾರ್ಯದರ್ಶಿಗಳು, ಸರ್ವ ನಮ್ಮ ಅಧಿಕಾರ ವರ್ಗದವರ ಪರವಾಗಿ ತಮಗೆ ಧನ್ಯವಾದಗಳು ಸಮರ್ಪಿಸ್ತೀವಿ ಸರ್. ಸೊ ತಮ್ಮಿಂದ ಇದು ಖಂಡಿತವಾಗಿ ಸಾಧ್ಯವಾಯಿತು. ಆದ್ದರಿಂದ ನಾನು ನಿಮಗೆ ಮತ್ತೆ ಮನಪೂರ್ವಕವಾಗಿ ಮತ್ತು ಅಲ್ಲಿ ಓದುವಂಥ ಪ್ರತಿಯೊಂದು ವಿದ್ಯಾರ್ಥಿ, ಕೆಲಸ ಮಾಡುವಂಥ ಪ್ರತಿಯೊಬ್ಬ ಸಿಬ್ಬಂದಿ ಕೂಡ ನಿಮಗೆ ಚಿರಋಣಿಗಳಾಗಿದ್ದೀವಿ. ಅದರಿಂದ ಒಳ್ಳೆಯ ಕಾರ್ಯವನ್ನು ಮಾಡಿದರೆ ದೇವರು ನಿಮ್ಮನ್ನು ಹೇರಳವಾಗಿ ಆಶೀರ್ವದಿಸಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಹಾರೈಸ್ತೀವಿ.